Guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಮಂಡೇ ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿರೋ ಕಾರಣ ಏನಪ್ಪ ಅಂದರೆ, ಇವತ್ತು ಕಾರ್ತಿಕೆ ಸೋಮವಾರ, ಅಂದರೆ ಫಸ್ಟ್ನೇ ಕಾರ್ತಿಕೆ ಸೋಮವಾರ ಆಗಿರೋದ್ರಿಂದ ನಮ್ಮನೇಲಿ ನಾನು ಯಾವ ಥರ ಪೂಜೆ ಮಾಡ್ತೀನಿ ಮತ್ತು ಇವತ್ತು ಯಾವ ಟೆಂಪಲ್ಗೆ ಹೋಗ್ತೀನಿ ಅಂತ ಅನ್ನೋದೆಲ್ಲನೂ ಕೂಡ ನಿಮ್ಮ ಜೊತೆ ಇವತ್ತು ಡೇ ನಂದು ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಹಾಗೆ ಡೈಲಿ ರ್ಯಾಂಡಮ್ ಲಾಗ್ ಆಗಿರುತ್ತೆ ಅಷ್ಟೇ. ಇವತ್ತು ಯಾವ ಥರ ಇರುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹೋದ ಲಾಗಲ್ಲೇ ಹೇಳ್ದಂಗೆ ಇನ್ಮೇಲಿಂದ ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ ಅಂತ ಹೇಳಿದ್ನಲ್ವ? ಸೊ ಹಂಗಾಗಿ ಡೈಲಿ ವೀಡಿಯೋಸ್, ನನ್ನ ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ ಗೈಸ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಇದೇ ಥರ ಡೈಲಿ ವೀಡಿಯೋಸ್ ಮಾಡಿ ಅಂತ ಕಮೆಂಟ್ ಮಾಡಿ, ಆಯಿತಾ? ಇಲ್ಲಾಂದರೆ ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ನಾನು ಮಾರ್ನಿಂಗ್ದು ಕೂಡ ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ. ನಾನು ಪೂಜೆ ಮುಗಿಸ್ಕೊಂಬರೋಷ್ಟರಲ್ಲಿ ನೀವು ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಸಿಗ್ತೀನಿ ಪೂಜೆ ಮಾಡಿಬಿಟ್ಟು. ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಜಸ್ಟು. ಈಗ ಹೋಗಿ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಓಕೆ, ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಪೂಜೆ ಮಾಡಿ ಸಿಗ್ತೀನಿ. ನೆಕ್ಸ್ಟ್ ಯಾವ ಥರ ಇರುತ್ತೆ ನನ್ನ ರೊಟೀನ್ ಅಂತ ಅನ್ನೋದನ್ನು ಈ ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ, ಕೊನೆವರೆಗೂ ನೋಡ್ತಾ ಇರಿ.
ಬೆಳಿಗ್ಗೆ ಎದ್ದು ಬಂದು ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದಾದ್ಮೇಲೆ ನಮ್ಮ ಅತ್ತೆ ನಾನು ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ಕೊಡ್ತೀನಿ. ಸ್ವಲ್ಪ ಬಟ್ಟೆ ಇದೆ, ನಾನು ಬಟ್ಟೆ ಒಗಿಬೇಕು, ಇದು ಮಾಡ್ಕೊಡ್ತೀನಿ ನಾನು. ಟಿಫನ್ ಏನಾದರೂ ಮಾಡ್ಕೊ ಅಂತ ಹೇಳಿದ್ರು. ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ಹಂಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಅವ್ರು ಕಸ ಎಲ್ಲ ಹೊಡೆದು ನೆಲ ಒರೆಸ್ಕೊಡ್ತಾಯಿದ್ರು. ನಾನು ಸರಿ ಅಷ್ಟರಲ್ಲಿ ಏನಾದರೂ ಮಾಡೋಣ ಟಿಫನ್ ಅಂದ್ಬಿಟ್ಟು, ಇವತ್ತು ಟಿಫನ್ಗೇನು ಬೇಡ ಅಂತಂದ್ಬಿಟ್ಟು ಒಟ್ಟಿಗೆ ಅನ್ನ ಸಾಂಬಾರೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಳೆ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈ ಕ್ಲಿಪ್ಪಿಂಗ್ಸ್ಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಅನ್ನ ಎಲ್ಲ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಬೇಳೆ ಸಾಂಬಾರು ಮಾಡಿಬಿಟ್ರೆ ಮುಗೀತು. ಬೇಳೆ ಸಾಂಬಾರು ಮಾಡಿ ಅಡುಗೆ ಮನೆ ಒರೆಸಿ ನಾನು ನೆಕ್ಸ್ಟ್ ಫ್ರೆಶ್ ಅಪ್ ಆಗೋದೇನೆ.
ತಗೊಳ್ಳಿ ಆಂಟಿ.
ಕೊಡು.
ಬೆಳಗ್ಗೆನೆ ಬಂದ್ರ ನೀವು?
ಇಲ್ಲ ಮಗ, ಈಗ ಬಂದೆ.
ಹ್ಞೂ, ಅದಕ್ಕೆ ಇಷ್ಟೊತ್ತು ಗಂಟ ನೋಡಿದೆ, ಪೂಜೆ ಮಾಡೋಕ್ಕಿರ್ಲಿಲ್ಲ, ದಾಸವಾಳ ಹೂವನ್ನೇ ಹಾಕ್ಬಿಟ್ಟು ಮಾಡ್ಬಿಟ್ಟೆ.
ಮುಡಿಸ್ಬಾರಪ್ಪ, ಈಗ ಬಂದೆ, ತೆರೆದು ಮಾಡ್ತಾ ಇದೆ.
ಹಾಂ. ಹೂವು ನೆನ್ನೆ ತಂದಿರಲಿಲ್ಲ, ನಾವು ಮರ್ತೋಗ್ಬಿಟ್ಟಿದ್ವಿ ಕನ್ಪುರಕ್ಕೆ ಹೋಗಿದ್ರು. ಇವಾಗ ಆಂಟಿ ಬಂದರು, ಇಲ್ಲೇ ತೊಗೊಂಡೆ, ಹೆಂಗು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂತ. ಪೂಜೆ ಮುಗ್ಸಾಯಿತು, ಮುಗಿಸ್ಬಿಟ್ಟು ಕುತ್ಕೊಂಡಿದ್ದೆ, ಅಷ್ಟರಲ್ಲಿ ಬಂದರು. ನೋಡಿ, ಪೂಜೆ ಸಿಂಪಲಾಗಿ ಹಂಗೆ ದಾಸವಾಳ ಹೂವು ಇತ್ತು, ಅದನ್ನೇ ಹಾಕ್ಬಿಟ್ಟು ಮಾಡಿದ್ದೀನಿ. ನೋಡಿ, ಸಿಂಪಲಾಗಿ ಈ ಥರ ದಾಸವಾಳ ಹೂವನ್ನೇ ಹಾಕ್ಬಿಟ್ಟು ಮಾಡಿದೆ. ಹೆಂಗಿದ್ರು ಮತ್ತೆ ಗುರುವಾರ ಶುಕ್ರವಾರ ಮಾಡಬೇಕು, ಅದಕ್ಕೆ ಹಂಗೆ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಹೂ ವೆಯ್ಟ್ ಮಾಡಿದೆ ಗೈಸ್ ಇಷ್ಟೊತ್ತವರೆಗೂ. ಆ ಆಂಟಿ ಬರಲೇ ಇಲ್ಲ.
ಇವಾಗ ಬಂದರು. ಈಚೆ ದೀಪ ಇಟ್ಟಿಲ್ಲ, ದೀಪ ಇಡಬೇಕಿತ್ತು, ಬಟ್ ಇವಾಗಲ್ಲ, ಸಂಜೆ ಇಡ್ತೀನಿ ನಾನು. ಸೋಮವಾರ ಶುಕ್ರವಾರ ಸಂಜೆ ದೀಪ ಹಚ್ತೀನಿ, ಬೆಳಿಗ್ಗೆ ಈ ಥರ ದೇವ್ರ ಮನೇಲಿ ದೀಪ ಹಚ್ತೀವಿ, ಸಂಜೆನೂ ದೀಪ ಹಚ್ತೀನಿ, ತೋರಿಸ್ತೀನಿ ಗೈಸ್ ಅದನ್ನು. ಮತ್ತು ಅಯ್ಯಪ್ಪ ಸ್ವಾಮಿದು ಪ್ರಸಾದ ಹಂಗೆ ಅಕ್ಕಿ ಅಲ್ಲಿಂದ ತಂದಿದ್ದವರು, ಅಲ್ಲಿದೆ, ಅಲ್ಲಿಂದ ತಂದಿದ್ದವರು. ಸಂಜೆ ನಮ್ಮ ಅತ್ತೆ ಕೈಲಿ ಅದನ್ನೇ ಸಿಹಿಯನ್ನು ಮಾಡಿಸ್ಬೇಕು, ನೋಡೋಣ ಸಂಜೆ ಮಾಡ್ತಾರೆ ಅನಿಸುತ್ತೆ. ಇವಾಗ ಅವ್ರಿಗೂ ಕೆಲಸ, ತೋಟದ ಹತ್ರ ಎಲ್ಲ ಹೋಗಿದ್ದಾರೆ. ಇವಾಗ ಡಿಂಪು ಎದೋಳಷ್ಟರಲ್ಲಿ ಟಿಫನ್ ತಿನ್ಕೊಳ್ಳೋಣ. ಟಿಫನ್ಗೆ ಬಂದು ನಾನಿವತ್ತು ಏನೂ ಮಾಡಲಿಲ್ಲ, ರೈಸ್ ಅದು ಬಾತ್ ಅದು ಇದು ಏನೂ, ಡೈರೆಕ್ಟಾಗಿ ಒಂದೇ ಸಲ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ದೀನಿ. ಇವಾಗ ಡಿಂಪು ಮಲ್ಕೊಂಡಿದ್ದಾಳೆ, ಅವಳಿಗೂ ಸ್ನಾನ ಮಾಡಿಸಿದ್ದೀನಿ. ಅವಳು ಎದ್ದೇಳೋಷ್ಟರಲ್ಲಿ ತಿಂಡಿ ತಿಂದ್ಬಿಟ್ಟು ನಮ್ಮ ಮಾವ ಬರ್ತಾರೆ. ನಮ್ಮ ಮಾವ ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತೋರಿಸ್ತೀನಿ ಗೈಸ್ ಯಾವ ದೇವಸ್ಥಾನ ಏನು ಅಂತ. ಇಲ್ಲೇ ನಮ್ಮೂರ ಪಕ್ಕದಲ್ಲೇ ದೊಡ್ಡಿಲಿರೋದು ಶಿವನ ದೇವಸ್ಥಾನ ಅನಿಸುತ್ತೆ ಮೇ ಬಿ ಅದು. ತೋರಿಸ್ತೀನಿ ಗೈಸ್ ಅಲ್ಲಿ ಹೋಗ್ಬಿಟ್ಟು. ಹಂಗೆ ನನ್ನ ಫ್ರೆಂಡು ಪಾಪದು ಕೂಡ ಮುಡಿ ಇದೆ, ಬರ ಕೇಳಿದಾಳೆ ಅವಳು. ಹಾಗೆ ನಾವು ಹೋಗ್ತೀವಲ್ವ ಅಲ್ಲೇ ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಮಾವನು ಬಂದು ರೆಡಿಯಾಗಿದ್ದರು, ಸ್ನಾನ ಮಾಡಿಕೊಂಡು ಹಂಗೆ ಇವಾಗ ಹೊರಡ್ತಾ ಇದ್ದೀವಿ ಮೂವರು ನಮ್ಮ ಗಾಡಿಯಲ್ಲಿ, ನಮ್ಮ ಮಾವನ ಗಾಡಿಯಲ್ಲಿ ನೀವು ನೋಡ್ಬೋದು.
ಏನು ಈ ರೋಡ್ ಹಿಂಗಾಗೋದಲ್ಲ, ನಾಟಿ ಮಾಡ್ದಾಗ ಬಂದಿದ್ದು ನಾವು ಈ ರೋಡ್ಗೆ ತಾನೇ. ಹ್ಞೂ ಅವತ್ತೆ ಕಣಪ್ಪ,
ನಾಟಿ ಮಾಡ್ದಾಗ
ನಾಟಿ ಪೈರು ಹಾಕ್ತ್ರಲ್ಲ ಅವಾಗ ಬಂದಿದ್ದು. ಹ್ಞೂ, ಊರಿಂದ ಅವಾಗ ತಾನೇ ಬಂದಿದ್ದು. ಚೆನ್ನಾಗಿ ಬಂದದೆ. ನಮ್ದು ಹಿಂಗೆ ಬಂದಿದ್ದಾ?
ಒಡೆ ಬರಲ್ಲ ನಮಗೆ.
ಇನ್ನು ಬರ್ಲಿಲ್ವೇ?
ಈಗ
ಇವ್ರೇ ಫಸ್ಟ್ ಹಾಕಿರೋದಾ?
ಗುಂಡಂದದು.
ನಮ್ಮ ತೋಟ ಕಾಣೆ ಅವತ್ತು. ಇದು ಯಾರ ಅವರೇ ಹಾಕೋರೆ?
ಕಿರಣ ನಮ್ಮ ತೋಟ ಯಾಕೆ ಕಾಣ್ತಾ ಇಲ್ಲ?
ಅಲ್ಲಿ ಅದೇ ಮೆಷಿನ್ ಮನೆ ನಮ್ದು.
ಎಷ್ಟೊಂದು ದಿವಸದ ಮೇಲೆ ಈ ಕಡೆ ಈ ರೋಡಲ್ಲಿ ಹೋಗ್ತಾ ಇರೋದು, ನಮ್ಮ ತೋಟದ ರೋಡಲ್ಲಿ. ಹೊಳೆ ನೋಡಿ ನಮ್ಮೂರ ಸೈಡ್ ಎಷ್ಟು ನೀರು ಬಂದಿದೆ ಅಂತ.
ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ನಮಗೆ ಹತ್ರನೇ ಇದು, ತುಂಬಾ ಪಕ್ಕದ ಊರೇ ದೊಡ್ಡಿ ಅಂತ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ದೇವಸ್ಥಾನ, ಶಿವನ ದೇವಸ್ಥಾನ. ಈ ಪಾಪುನೇ ಮುಡಿ ಕೊಡಬೇಕು ಅಂತ ಹೇಳಿದ್ದು. ನೀವು ನೋಡ್ಬೋದು ಇಲ್ಲಿ ಇವಳೇನೆ ನನ್ನ ಫ್ರೆಂಡ್ ಮಗಳು ಮುದ್ದು ಅಂತ. ಈ ಪಾಪುದು ಮುಡಿ ಇದೆ ಇವತ್ತು. ಹಂಗೆ ಪಾಪು ಡಿಂಪುಗೂ ಮಂತ್ರ ಕಟ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ ಅಲ್ವಾ, ಆ ಮುಡಿನೂ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಇದ್ವಿ. ಎಲ್ಲ ಮುಗಿದು ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಹೊರಡ್ತಾ ಇದ್ವಿ.
ಬುಂಡೆ.
ಅಲ್ಲೇ ಪ್ರಸಾದ ಸಿಹಿಯನ್ನ ಮತ್ತು ರಸ ಏನೋ ಮಾಡಿಸಿದ್ರು ನೋಡಿ. ಬೋಡ ಹೊಡ್ಕೊಂಡು ಹೋಗ್ತಿದ್ದಾಳೆ ಇವಾಗ ಹೋಗಿ.
ಬುಂಡೆ ಮಾಡಿಸ್ಕೋವಾಗ. ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಇನ್ನು ಇವಾಗ ರೆಸ್ಟ್ ಮಾಡಿಬಿಟ್ಟು ಸಂಜೆ ಮತ್ತೆ ದೀಪ ಹಚ್ಬೇಕು. ಆವಾಗ ಸಿಗ್ತೀನಿ. ಸಂಜೆ ಎಲ್ಲರೂ ಬಂದಮೇಲೆ, ಎಲ್ಲ ಮನೆಗೆ ಬಂದಮೇಲೆ ಆವಾಗ ಸಿಗ್ತೀನಿ ಗೈಸ್. ಸಂಜೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಸಂಜೆ ವೀಡಿಯೋ ಕಂಟಿನ್ಯೂ. ಅಲ್ಲಿಂದ ಬಂದು ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀವಿ. ಅಲ್ಲ ಮಗನೇ, ಇವಾಗ ಎದ್ದ? ಇವಾಗ ಟೀ ಮಾಡೋಕೆ ಇಟ್ಟಿದ್ದೀನಿ. ಟೀ ಮಾಡಿಕೊಟ್ಬಿಟ್ಟು ಇನ್ನು ಅಕ್ಕಿ ಉನಿ ಹಾಕಿದ್ದೀವಿ. ನಾಳೆ ದೋಸೆ ಮಾಡೋಣ ಅಂತಂದ್ಬಿಟ್ಟು ಅಕ್ಕಿ ರುಬ್ಬಬೇಕು. ಅಕ್ಕಿ ಎಲ್ಲ ರುಬ್ಬಿಟ್ಟು ಎಲ್ಲರೂ ಬಂದಮೇಲೆ ಸಿಗ್ತೀನಿ. ನೈಟು ನಾನು ಪೂಜೆ ಮಾಡಿಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ ಗೈಸ್,
ಟೈಮ್ ಬಂದು ಇನ್ನೇನು 6 ಗಂಟೆ ಆಗಿತ್ತು. ಹಂಗಾಗಿ ಇವಾಗ ದೀಪ ಹಚ್ಚೋಣ, ಕಾಫಿ ಕುಡ್ಕೊಂಡು ಅಂತಂದ್ಬಿಟ್ಟು ಹಂಗೆ ಕುತ್ಕೊಂಡು ಮಾತಾಡ್ಕೊಂಡು ಟೀ ಕುಡಿತಾ ಇದ್ವಿ ನಾನು, ನಮ್ಮ ಅತ್ತೆ, ನಮ್ಮ ಮಾವ. ಡಿಂಪು ಏನೋ ತರಲೆ ಮಾಡ್ತಾಯಿದ್ಲು, ಹಂಗೇನೆ ನೋಡ್ಕೊಂಡು ಇವಾಗ ದೀಪ ಹಚ್ಚ.
ನೋಡಿ ಗೈಸ್, ಇವಾಗ ದೀಪಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ದೀಪಗಳನ್ನೇ ನಾನು ಈಚೆ ಇವಾಗ ಇಡೋದು. ಇದಕ್ಕೆ ನಾಟಿ ಹಸು ತೊಪ್ಪೆನ ಕೆಳಗಡೆ ಇಟ್ಬಿಟ್ಟು ಇಡಬೇಕು. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಮತ್ತೆ ಕೇಳೋಣ ಅವ್ರೇನು ಹೇಳ್ತಾರೆ. ಹಿಂಗೆ ಮಡಗೋದಿದ್ನ ಇದಾ?
ಏನ? ಏನಕ್ಕೆ ಅಂದ್ರೆ?
ಇದು ಸಗಣಿ.
ಹಾ, ಸಗಣಿಲೇ ಮಡಗ್ಬೇಕು.
ಅದು ಯಾಕೆ?
ಇಲ್ಲ.
ಏ ನಾಟಿ ಹಸು ತಪ್ಪೆ.
ಅಲ್ಲೇ ಇರ್ತಾವಲ್ಲ.
ಏನ್ಕಮ್ಮ?
ತಪ್ಪೆ ಹಾಕಿ ಯಾಕೆ ಮಡ್ಗಾರು ಅಂತ.
ಹ್ಞೂ.
ತಪ್ಪೆ ಮಡಗ್ಬಿಟ್ಟು ದೀಪ.
ಗೈಸ್, ಇವಾಗ ಇಲ್ಲಿ ಕಿಟಕಿ ಮೇಲೆ ಇಟ್ಟಿದ್ದೀನಿ, ಆ ಕಡೆ ಈ ಕಡೆ ಕಿಟಕಿ ಮೇಲೆ. ಇಲ್ಲಿಟ್ಟರೆ ಈ ತೀಟೆ ಐತಲ್ಲ, ಇದು ಮಡ್ಗಲ್ಲ, ಅದಕ್ಕೆ ಈ ಥರ ಕಿಟಕಿ ಮೇಲೆ ಇಟ್ಟಿದ್ದೀನಿ. ತೀಟೆ ನೀನು, ಅದಕ್ಕೆ ಈ ಥರ ಬಾಗ್ಲಲ್ಲಿ ಹಿಂಗೆ ಕಿಟಕಿ ಮೇಲೆ ಇಟ್ಟಿದ್ದೀನಿ. ನೀವು ನೋಡ್ಬೋದು ಇಲ್ಲಿ. ದೇವ್ರ ಮನೆ ಹತ್ರನೂ ಈಚೆ ಇಡೋಣ ಅಂದ್ಕೊಂಡೆ ಗೈಸ್, ಇವಳು ಇಟ್ಕೊಡಲ್ಲ ಇಲ್ಲಿ. ನೋಡಿ, ದೇವ್ರ ಮನೆ ಪೂಜೆ ಮಾಡಿ ಆವಾಗಲೇ ಬಾಗ್ಲಾಕ್ಬೇಕು. ಇವಳು ಸುಮ್ಮನೆ ಇರಲ್ಲ, ಒಳಗಡೆ ಹೋಗಿ ಏನಾದರೂ ಎಳೆಯೋದು ಹಂಗೆ ಹಿಂಗೆ ಮಾಡ್ತಾ ಇರ್ತಾಳೆ. ಮಕ್ಕಳಿರೋ ಮನೇಲಿ ಇನ್ನೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಇಲ್ಲೆಲ್ಲ ಏನಿಟ್ಟಿಲ್ಲ. ನಾರ್ಮಲಿ ದೇವ್ರ ಮನೆ ಒಳಗೆ ಎರಡು ದೀಪ ಅಂಟಿಸಿದ್ದೀನಲ್ವಾ ನೋಡಿ, ಯಾವಾಗಲೇ ದೇವ್ರ ಮನೆ ಬಾಗಿಲು ತೆಗ್ದಿದ ತಕ್ಷಣ ಹಿಂಗೆ ಓಡ್ ಬರೋದು. ಹೋಗ್ಬಿಟ್ಟು ಏನು ಮಾಡ್ತಾಳೆ ನೋಡಿ ನೀವೇ.
ಯೋಚನೆ ಮಾಡ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ. ಬಾಯ್ ಈಚೆ ನೋಡು. ಏಯ್, ಬಾ ಈಚೆ. ನೋಡ್ಕೊಳ್ಳಿ, ಸುಮ್ಮನೆ ಹಂಗೆ ಈಚೆ ಹೋಗ್ತೀನಿ ನಾನು. ಅವಳು ಏನು ಮಾಡ್ತಾಳಂತ ತೋರಿಸ್ತೀನಿ. ಇವಾಗ ಕ್ಯಾಮ್ರಾ ಆನ್ ಮಾಡಿದ್ದೀನಲ್ವ, ಸೊ ಹಂಗಾಗಿ ಏನೂ ಮಾಡ್ತಾ ಇಲ್ಲ. ಹೋಗಿದ ತಕ್ಷಣ ಅಲ್ಲೊಂದು ಗಂಧ ಇಟ್ಟಿದ್ದೀನಿ ನಾನು, ಗುರುವಾರದ ಹೊತ್ತು ಪೂಜೆ ಮಾಡಿ ಹಾಕೊಳ್ಳೋವಂಥದ್ದು. ಅದನ್ನ ಎತ್ಕೊಂಡು ಓಡಿ ಬರೋದು ಈಚೆ. ನೋಡಿ, ಇಂಥ ಕಿತಾಪತಿ ಮಾಡೋದು ಗೈಸ್ ಇವಳು. ಈ ಮಕ್ಳು ಇಟ್ಕೊಂಡು ಆಗಲ್ಲ. ಏಯ್, ಬಾ ಈಚೆ ಹೋಗೋಣ. ಮಾಮಿ ಅಪ್ಪ, ಮಾಮಿ ಬರುತ್ತೆ, ಬಂದ್ಬಿಡಪ್ಪ. ನೋಡಿದ್ರಿ ಅಲ್ವಾ ಇವತ್ತು ನನ್ನ ಡೇ ಯಾವ ಥರ ಇತ್ತು ಅಂತ. I mean, ವಾರದ ದಿನ ನಾನು ಪಾಪುನ ಇಟ್ಕೊಂಡು ಯಾವ ಥರ ಇರ್ತೀನಿ ಅಂತ ನೀವು ನೋಡಿದ್ರಿ ಅಲ್ವಾ. ನನ್ನ ಡೇ ಇವತ್ತು ಈ ಥರ ಇತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ.